ಈ ಸಿನಿಮಾದಲ್ಲಿ ನಾನು ತುಂಬ ಕಲ್ತ್ಕೊಂಡಿದ್ದೀನಿ. ಆಮೇಲೆ ನಾನು ರವಿ ಸರ್ಗೆ ತುಂಬ thanks ಹೇಳಬೇಕು. ಅವರು ನನ್ನ ನಮ್ಮ ಸಿನಿಮಾದು ಟ್ರೈಲರ್ ಲಾಂಚ್ ಮಾಡೋಕ್ಕೆ ಬಂದಿದ್ದಾರಲ್ಲ, I can't explain my happiness. I am so excited for this moment. ಆಮೇಲೆ ಅರ್ಚನಾ ಅಕ್ಕ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಅಜಯ್ ಮಾಮ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಬಂದಿರೋರು ಎಲ್ಲರಿಗೂ ತುಂಬ thanks. ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೆ ನನ್ನ ಮೂವಿ ತುಂಬ ಸೂಪರ್ ಹಿಟ್ ಆಗಲಿ ಅಂತ. ಆಮೇಲೆ ನನ್ನ ಇದೇ ಥರ ನಾನು ಎಷ್ಟೋ ಮೂವಿಯಲ್ಲಿ ಆ್ಯಕ್ಟ್ ಮಾಡೋ ಥರ ನನ್ನ ಬ್ಲೆಸ್ ಮಾಡಿ. ಅಜಯ್ ಮಾಮ ಅಲ್ಲ, ನನ್ನ ಮೂವೀಸ್ ತುಂಬ ಸೂಪರ್ ಹಿಟ್ಟಾಗಿ ಅಜಯ್ ಮಾಮ ತುಂಬ ರಿಚ್ ಆಗಲಿ.
ಒಂದ್ ನಿಮಿಷ, ಒಂದ್ ನಿಮಿಷ ಚಿನಿ. ಯಾವಾಗ್ಲೂ ಹೇಳ್ತಾರಲ್ಲ, ಇವಾಗ ಮಕ್ಳು ಹೇಳಿದ್ರೆ ದೇವ್ರ ಆಶೀರ್ವಾದ ಇದ್ದಂಗೆ ಅಂತ. I think ನೀನ್ ಹೇಳ್ದಂಗೆ ಆಗುತ್ತೆ. ನೀನ್ ಹೀರೋಯಿನ್ ಅಲ್ವಾ?
ಹೌದು.
ಸೊ ಇಲ್ಲಿ ಫುಲ್ಲು ನೋಡು, ಸುತ್ತಮುತ್ತ ನೋಡು. ಅಜಯ್ ಅವ್ರು ಬಿಟ್ ಬಿಟ್ರೆ ಬೇರೆ ಯಾರು ಹೀರೋ ಕಾಣಿಸ್ತಾರೆ ನಿನಗೆ? ಯಾರಿಗೋಸ್ಕರ ನೀನ್ ಎಕ್ಸೈಟೆಡ್ ಆಗಿದ್ಯಾ ಇವತ್ತು?
ರವಿ ಸರ್.
ಅಲ್ವಾ? ನೀನ್ ಹೀರೋಯಿನ್ ಅಂದ್ರೆ ಹೀರೋ ಅಲ್ಲಿದ್ರೆ ನೀನೇನ್ ಮಾಡ್ಬೇಕು? ಹೋಗು, ಒಂದ್ ಕಾಪಿ ಕೊಡ್ಬೇಕು ತಾನೆ? Thank you ಅಂತ ಹೇಳ್ಬೇಕು ತಾನೆ? ಎಕ್ಸೈಟ್ಮೆಂಟ್ ಅಲ್ಲಿ ಹೋಗು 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 ಹೋಗು, thank you sir ಅಂತ. So sweet, so sweet.